முன்ச்சு இன்னொன்னு பாதிங் தான் சீதா இடம் ಭದ್ರ ಅಂದ್ರೆ ಶಿವ ನೀವೇ ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನ ತೆಗೆದುಕೊಂಡು ಬನ್ನಿ ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ ಎಲ್ಲರೂ ಏಕಕಾಲಕ್ಕೆ ನಮ್ಮೊಂದಿಗೆ ಮುಖಾರ ಮಂತ್ರ ಒನ್ ಮೋರ್ ಟೈಮ್ रिपीट थ्री टाइम्स पत्र पश्यंत दुख भागवे ना स्लोली रबिर पाम्स कैगल उस्ता होगी ಜನಿರೋ ಕೈಗಳನ್ನ ಕಂಗಳ ಮೇಲೆ ಇಟ್ಕೊಳ್ಳಿ ಬಿಸಿ ಅಂಗೈ ಹೆಸರುಗಳು ಕಂಗಳ ಮೇಲೆ ಇರಲಿ ಕೈಗಳನ್ನ ನಿಧಾನ ಮುಂದೆಗೆ ಬೋಕ್ಸೆ ಮಾಡ್ಕೊಳ್ಳಿ ನಿಧಾನ ಕಂಗಳ ದರೀತ ನಿಮ್ಮ ಅಂಗೈ ಹೆಸರುಗಳನ್ನ ಗಮನಿಸ್ಕೊಳ್ಳಿ ಇನ್ನೊಂದ್ಸಲ ಕೈಗಳು ಉಜ್ಕೊಳ್ಳಿ ಮುಖಕ್ಕೆಲ್ಲ ಒರೆಸ್ಕೊಳ್ಳಿ ಆನಂದ ಆಯ್ತಲ್ವಾ five six seven eight nine eyes. now slowly take your palms away from your eyes and make a cup shape now gently open your eyes now slowly see the cross lines of your palms <laughs> ಸರ್ವೇ ಭದ್ರಾಣಿ ಪಶ್ಯಂತು ರಿಲ್ಯಾಕ್ಸ್ ಯುವರ್ ಹೋಲ್ ಬಾಡಿ ಕೆಳಗಡೆ ಕೆಳಗಡೆ ನಾನು ಕಾಣಿಸ್ತಾ ಇದ್ದೀನ ಇನ್ನು ಸ್ವಲ್ಪ ಓಕೆ ಮೇಲೆ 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 ಕೊನೆ ಸಾರಿ ಇನ್ನು ಸ್ವಲ್ಪ ಕೆಳಗೆ ನಿಂತ್ಕೊಂಡ್ಬಿಡಿ ಒಂದು ತಾಸಲ್ಲೇ ಓಕೆ ಮೇಹರ್ಬಾನಿ ಎಸ್ ಆರಾಮವಾಗಿ ಕೈಗಳಿಸಿ ಈಗ ಸ್ವಲ್ಪ ಯೋಗ ಸೆಲೆಬ್ರೇಷನ್ಸ್ ಟು ಥೌಸಂಡ್ ಟ್ವೆಂಟಿ ಫೋರ್ ನಮ್ಮ ಜೊತೆ ವೇದಿಕೆ ಮೇಲೆ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಮೆಚ್ಚಿದ ನಾಯಕರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಶ್ರೀ ಉತುರಾದಂತ ಶ್ರೀ ಸಿದ್ದರಾಮಯ್ಯರವರು ಅದರ ಜೊತೆಗೆ ನಮ್ಮ ಮಾನ್ಯ ಕಾರ್ಮಿಕ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀಕುರು ಆದಂತ ಶ್ರೀ ಸಂತೋಷ್ ಎಸ್ ಲಾಡ್ ರವರು ಅದರ ಜೊತೆಗೆ ನಮ್ಮ ಮಾನ್ಯ ಸಂಸದರು ಲೋಕಸಭೆ ಬಳ್ಳಾರಿ ಸನ್ಮಾನ್ಯ ಶ್ರೀತುರಾದಂಥ ಶ್ರೀ ತುಕಾರಾಮ್ ಸರ್ ಅವರು ಅದರ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶ್ರೀತುರಾದಂಥ ಶ್ರೀ ಮುರುಗೇಶ್ ನಿರಾಣಿ ಸರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ ಅವರಿಗೂ ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತ ಇಲಾಖೆಯ ಬಳ್ಳಾರಿ ವತಿಯಿಂದ ಕಾರ್ಯಕಾರಿಗಳಾದ ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್ ಅವರು ಇದೆ ಆ ಸುಂದರ ಕರ್ನಾಟಕ ಪಂಚಾಯತ್ ಹಾಗೂ ಆಯುಷ್ ಇಲಾಖೆ ಬಳ್ಳಾರಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನೆರವು ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಸಂಸ್ಥೆಯಿಂದ ಈ ಒಂದು ಚಿತ್ರಪಟದ ಮುಖ್ಯಮಂತ್ರಿಗಳು ರಿಲೀಸ್ ಮಾಡ್ತಾರೆ ಈ ವರ್ಷದ ಯೋಗಾಡ ಥೀಮ್ ಅಂತಂದ್ರೆ ಯೋಗ ಫಾರ್ ವುಮನ್ ಎಂಪವರ್ಮೆಂಟ್ ಅಂತೇಳಿ ಅದರ ಪ್ರತೀಕ ಕನ್ನಡ ನಾಡಿನ ಒಂಬೈ ಹನ್ನೆರಡನೇ ಶತಮಾನದ ಕವಿಯತ್ರಿ ಅಕ್ಕ ಮಹಾದೇವರ ಪೇಂಟಿಂಗ್ ರಿಲೀಸ್ ಆಗುತ್ತೆ ವಚನ ಸಾಹಿತ್ಯದಲ್ಲಿ ಪ್ರಮುಖರು ಗುರು ನಮ್ಮ ಅಕ್ಕ ಮಹಾದೇವಿಯವರು ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿ ನಮ್ಮ ಅಕ್ಕ